ಹತ್ತು ದಿನದ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ನಮ್ಮ ವಿಜಯ ಸೂರ್ಯನು ಉದಯನಾದಂತೆ ಭಾವಿಸಿ. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿದ ಮೇಲೆ ನನ್ನ ಆಸೆಯೆಲ್ಲ ಭಂಗವಾಯಿತು.
ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ನಿನ್ನೆಯ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದನು.
ಸಹೋದರ, ಕೃಷ್ಣಾರ್ಜುನನು ಇದ್ದರೆ ಬಹಳ ಚೆನ್ನಾಗಿತ್ತು. ವ್ಯೂಹ ವೇಗ ಪದ್ಧತಿಯನ್ನು ಹರಿದಿದ್ದರು.
ಅಗ್ರಜ, ಕೃಷ್ಣಾರ್ಜುನರು ಬೇರೊಂದು ಯುದ್ಧ ಭೂಮಿಯಲ್ಲಿ ಸತಸಕ್ರಮಣ ಸತಸಕ್ರಮಣೆ ಹೋರಾಡುತ್ತಿರುವರು. ಅವರು ಬೇಗನೆ ಹಿಂದಿರುಗುವ ಸಂಭವ ಇಲ್ಲ. ನಾವು ಈಗಲೇ ಬೇರೆ ಒಂದು ಉಪಾಯವನ್ನು ಹುಡುಕಲೇಬೇಕು.
ಹಾಗಾದರೆ ಇದರ ಉಪಾಯವೇನು?
ಜಾಗೃತೆಯಾಗಿ ಒಂದು ಉಪಾಯವನ್ನು ಹುಡುಕಲೇಬೇಕು. ಇಲ್ಲವಾದರೆ ಅಪ ಪರಾಜಯವು ಖಂಡಿತ.
ದೊಡ್ಡಪ್ಪ, ಇದೆಂತ ಮಾತು ದೊಡ್ಡಪ್ಪ, ನಿನ್ನ ಕೈಯಲ್ಲಿ ಈ ಬ್ರಹ್ಮಾಂಡವೇ ಬೋರ್ಗರೆಯ ಗತಿ ಇರುವಾಗ, ಅದು ಅಲ್ಲದೆ ನನ್ನ ತಂದೆಯ ಪೂಜ್ಯ ಕಪಿಲ ಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ. ದೊಡ್ಡಪ್ಪ, ಈಗ ನಮಗೆ ಬಂದಿರುವಂತ ಆಪತ್ತಾದ್ರೇನು ದೊಡ್ಡಪ್ಪ?
ಅಭಿಮನ್ಯು, ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವನ್ನು ಬೇಯಿಸುವ ಶಕ್ತಿ ನಮಗಿಲ್ಲ.
ದೊಡ್ಡಪ್ಪ, ದೊಡ್ಡಪ್ಪ, ಬಿಡೈ ಚಿಂತೆಯನ್ನು ಬಿಡೈ ಚಿಂತೆಯನ್ನು ತಡವ ಮಾಡು ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ,
ಅಭಿಮನ್ಯು,
ಬಿಡೈ ಚಿಂತೆಯನ್ನು ಬಿಡೈ ಚಿಂತೆಯನ್ನು ತಡವ ಮಾಡು ನನಗೆ ಕೊಡು ನೀ ಅಭಯ. ಪಿಡಿದು ದ್ರೋಣನ ವ್ಯೂಹ ಬೇಸ್ ಕಡಿದು ವೈರಿಯ ಶಿರಗಳೆಲ್ಲ, ಪಿಡಿದು ದ್ರೋಣನ ವ್ಯೂಹ ಬೇಸಿ ಕಡಿದು ವೈರಿಯ ಶಿರಗಳನ್ನೆಲ್ಲ ಕುರುಕುಲ ಹಲಮರ ವಧಿಸಲು ಎನಗೆ, ಕುರುಕುಲ ಹಲಮರ ವಧಿಸಲು ಎನೆ ಬಿಡೈ ಚಿಂತೆಯನ್ನು ಬಿಡೈ ಚಿಂತೆಯನ್ನು ತಡವ ಮಾಡು ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ, ತಂದೆ ಪಾರ್ಥನ ದಯ ಹೊಂದಿರಲಿ ಎಂದಿರೇಶನೇ ತಾನೇ ಬರಲಿ. ತಂದೆ ಪಾರ್ಥನ ದಯ ಹೊಂದಿರಲಿ ಎಂದಿರೇಶನೇ ತಾನೇ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ, ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದು ಬಿಡೈ ಚಿಂತೆಯನ್ನು ಬಿಡೈ ಚಿಂತೆಯನ್ನು ತಡವ ಮಾಡು ನನಗೆ ಕೊಡು ನೀ ಅಭಯ.
ದೊಡ್ಡಪ್ಪ, ಇದಕ್ಕೋಸ್ಕರ ಇಷ್ಟು ಚಿಂತೆ. ನಾನು ಆ ದ್ರೋಣ ಚಕ್ರವನ್ನು ಬೇಸಲು ಹೊರಟಿರುವುದು. ನನಗೆ ಅನುಮತಿ ಕೊಡಿ. ಅದಕ್ಕೋಸ್ಕರ ನಿಮ್ಮ ಅನುಮತಿಯನ್ನು ಪಡೆದು ನಾನು ಇಲ್ಲಿಗೆ ಬಂದಿದ್ದು. ನನಗೆ ಬೇಗ ಅನುಮತಿಯನ್ನು ಕೊಡಿ. ಆ ದುರಾತ್ಮರಾದ ಕೌರವರನ್ನು ನಿಮಿಷ ಮಾತ್ರದಲ್ಲಿ ಧ್ವಂಸ ಮಾಡಿಕೊಂಡು ಬರುತ್ತೇನೆ.
ಬಾಪು ಅಭಿಮನ್ಯು, ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು ನೀನು.
ದೊಡ್ಡಪ್ಪ
ಅಭಿಮನ್ಯು, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ನಾವೆಲ್ಲರೂ ಜೀವಿಸಿದ್ದು ಇಂತಹ ಅಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭ್ಯುತ ಎನಿಸದು.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳ್ತಿರುವ? ನಿನ್ನ ಕಣ್ಮುಂದೆ ನಿಂತಿರುವ ಈ ಪಾರ್ಥದ ದೇಹವು ಚಿಕ್ಕದಿರಬಹುದು ದೊಡ್ಡಪ್ಪ, ಆದರೆ ಅದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜದ ಚಿರ ಪ್ರಕಾಶಮಾನದ ಜ್ವಜ್ವಲಮಾನವಾಗಿ ವಿಜೃಂಭಿಸಿದೆ. ದೊಡ್ಡಪ್ಪ, ಈ ಕುರುಕ್ಷೇತ್ರವನ್ನು ಬೆಳಗಲು ನನಗೊಂದು ಅವಕಾಶವನ್ನು ಮಾಡಿಕೊಡು. ನನ್ನನ್ನು ಮಗನಾಗಿ ಪಡೆದ ಆ ಧನಂಜಯನು ಅಭಿಮಾನದ ತಲೆದೂಗಲಿ. ವೀರಮಾತೆಯಾದ ಸುಭದ್ರಾ ದೇವಿಯು ಆನಂದ ಬಾಷ್ಪದಿಂದ ನನ್ನನ್ನು ಆಶೀರ್ವದಿಸಲಿ. ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷತ್ರಿಯರ ಧರ್ಮ. ಮರಣ ಕಂಜಿ ಶತ್ರು ಸಂಹಾರ ಕಿಡಿದ ಈ ಖಡ್ಗ ಅಡಿಗೆ ಮನೆಯಲ್ಲಿ ಕುಳಿತು ಕಾಯಿ ಪಲ್ಯಗಳು ಕತ್ತರಿಸುವ ರಣಹೇಡಿ ನಾನಲ್ಲ. ದೊಡ್ಡಪ್ಪ, ನನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಆ ದ್ರೋಣ ಚಕ್ರವನ್ನು ಬೇಯಿಸುವ ಉಪಾಯವನ್ನು ಕಲ್ತಿರುವನು. ಅಂದು ಕಲಿತ ವಿದ್ಯೆಯು ಇಂದು ಉಪಯೋಗಕ್ಕೆ ಬಂದಿರುವುದು. ಅದನ್ನು ವ್ಯರ್ಥ ಮಾಡಬೇಡಿ. ನನಗೆ ಬೇಗ ಅನುಮತಿಯನ್ನು ಕೊಡಿ. ನಿಮಗೆ ತಿಳಿಯುವುದು ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದು.
ಅಗ್ರಜ, ಅಭಿಮಾನಿಯ ಪ್ರಾರ್ಥನೆ ನಿರಾಕರಿಸಬೇಡ ಅಗ್ರಜ. ಅಬ್ರ ಅಭಿಮಾನಿ ಚಕ್ರವನ್ನು ಬೇಯಿಸೋಣನೆ ನಾವೆಲ್ಲ ಅದರ ಒಳಗೆ ನುಗ್ಗಿ ಚಕ್ರವ್ಯೂಹವನ್ನು ಭಿನ್ನ ಭಿನ್ನವನ್ನಾಗಿ ಮಾಡಿಬಿಡುವು.
ಸಹೋದರ ನಿನ್ನಿಷ್ಟದಂತಾಗಲಿ.
ಅಗ್ರಜ,
ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿಡುವನು. ಯುದ್ಧ ಭೂಮಿಯಲ್ಲಿ ಒಂದು ಕ್ಷಣವೂ ಕಾಲ ಬಿಟ್ಟಿರಬಾರದು. ಹೋಗು ಅಭಿಮನ್ಯು, ಜಯಶಾಲಿಯಾಗು. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನಗೆ ವಜ್ರ ಕವಚ ರಚಿಸಿಕೊಂಡಿರುವಾಗ ಇನ್ನೆಲ್ಲಿರುವುದು ಭಯ ದೊಡ್ಡಪ್ಪ. ದುರಾತ್ಮರಾದ ಕೌರವರ ಮದವ ಮುರಿವೆ ನಿಕ್ಷಣ ಸುಲಕ್ಷಣ ವಿಲಕ್ಷಣ. ದೊಡ್ಡಪ್ಪ,
ಅಭಿಮನ್ಯು,
ದುರಾತ್ಮರಾದ ಕೌರವರ ಮದವ ಮುರಿವೆ ನಿಕ್ಷಣ ಸುಲಕ್ಷಣ ವಿಲಕ್ಷಣ. ವ್ಯೂಹವನ್ನು ಭೇದಿಸಿ ಜಯ ಪಡೆದು ಬರುವೆನ. ವ್ಯೂಹವನ್ನು ಭೇದಿಸಿ ಜಯ ಪಡೆದು ಬರುವೆನ. ದುರಾತ್ಮರಾದ ಕೌರವರ ಮದವ ಮರುವೆ ನಿಕ್ಷಣ ಸುಲಕ್ಷಣ ವಿಲಕ್ಷಣ.
ಮೊದಲೇ ಮರೆವ ಅದಮರ ಶರ ಕಡಿದು ಮರುವೆನ. ಮೊದಲೇ ಮರೆವ ಅದಮರ ಶರ ಕಡಿದು ಮರುವೆನ. ದುರಾತ್ಮರಾದ ಕೌರವರ ಮದವ ಮರುವೆ ವಿಲಕ್ಷಣ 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 ನಡೆದುಡಪ್ಪ.
ಮಹಾಕುಮಾರ.